ವೀಕ್ಷಕರೇ, ಉಪ್ಪಿಗಿಂತ ರುಚಿ ಬೇರೆ ಇಲ್ಲ, ದಾಲ್ಚಿನ್ನಿಗಿಂತ ಬೇರೆ ಸಾಂಬಾರು ಪದಾರ್ಥ ಇಲ್ಲ ಅಂತ ಹೇಳ್ತಾರೆ. ಈ ದಾಲ್ಚಿನ್ನಿ ದೇಶ ವಿದೇಶಗಳಲ್ಲಿ ತುಂಬ ಫೇಮಸ್ ಆಗಿರುವಂತಹ ಸಾಂಬಾರು ಪದಾರ್ಥಗಳಲ್ಲಿ ಬರುವಂತಹ ಒಂದು ಬೆಳೆಯಾಗಿದೆ. ಈ ಒಂದು ಗಿಡವನ್ನು ನೆಟ್ಕೊಂಡ್ರೆ ನೀವು ದುಡ್ಡಿನ ವೃಕ್ಷವನ್ನೇ ನೆಟ್ಕೊಂಡ ಹಾಗೆ. ಯಾಕೆಂತ ಹೇಳಿದರೆ ಇದಕ್ಕೆ ಒಂದು ಹನಿ ಕೂಡ ನೀರಿನ ಅವಶ್ಯಕತೆ ಇಲ್ಲ. ಮಳೆಗಾಲದ ಮುಂಚೆ ಒಂದು ಸಲ ನೀವು ನೆಟ್ಕೊಂಡ್ರೆ ಸಾಕು, ಅಷ್ಟೇ ನೀರು ಸಾಕಾಗುತ್ತೆ ಇದಕ್ಕೆ. ನಂತರ ಇದಕ್ಕೆ ನೀವು ಒಂದು ಹನಿ ನೀರನ್ನು ಪೂರೈಕೆ ಮಾಡೋ ಅವಶ್ಯಕತೆ ಇಲ್ಲ, ಇದಕ್ಕೆ ಗೊಬ್ಬರ ಹಾಕೋ ಅವಶ್ಯಕತೆ ಇಲ್ಲ, ಈ ಗಿಡಕ್ಕೆ ರೋಗ ಬರೋದಿಲ್ಲ, ಈ ಗಿಡಕ್ಕೆ ಕೀಟಗಳ ಬಾಧೆ ಇರೋದಿಲ್ಲ, ಈ ಗಿಡವನ್ನು ದನ ಕರುಗಳು ತಿನ್ನೋದಿಲ್ಲ. ಹಾಗಾಗಿ ಈ ಒಂದು ಗಿಡವನ್ನು ನೀವು ನೆಟ್ಕೊಂಡ್ರೆ ನೀವೊಂದು ದುಡ್ಡಿನ ವೃಕ್ಷವನ್ನು ನೆಟ್ಕೊಂಡು ಹಾಗಾಗುತ್ತೆ ವೀಕ್ಷಕರೇ. ಈ ಒಂದು ಗಿಡ ನೆಟ್ಕೊಂಡ್ರೆ ಈ ಗಿಡದ ಒಂದು ಬೇರಿನಿಂದ ಹಿಡಿದು, ಇದರ ಒಂದು ಎಲೆಯಿಂದ ಹಿಡಿದು, ಇದರ ಒಂದು ತೊಗಟೆಯಿಂದ ಹಿಡಿದು, ಇದರ ಒಂದು ಹೂವಿಂದ ಹಿಡಿದು, ಇದರ ಒಂದು ಕಾಯಿಂದ ಹಿಡಿದು, ಇದರ ಒಂದು ಬೀಜದಿಂದ ಹಿಡಿದು ಎಲ್ಲ ಒಂದು ವಸ್ತುವನ್ನು ನಾವು ಸಾಂಬಾರು ಪದಾರ್ಥವಾಗಿ ಬಳಸ್ಕೊಳ್ಬಹುದು. ಇದರಲ್ಲಿ ನಾವು ಮೂರು ಭಾಗವನ್ನು ಸೇಲ್ ಮಾಡಬಹುದು ಅಥವಾ ಮಾರ್ಕೆಟಿಂಗ್ ಮಾಡ್ಬೋದು. ಒಂದು ಎಲೆ, ಇನ್ನೊಂದು ಅದರ ಮೊಗ್ಗು, ಹಾಗೆ ಕೂಡ ಇನ್ನೊಂದು ಅದರ ತೊಗಟೆ. ಈ ಮೂರನ್ನು ನಾವು ಸೇಲ್ ಮಾಡಬಹುದು. ಇದಕ್ಕೆ ಅದೇ ಸೀಸನ್ನು ಇದೇ ಸೀಸನ್ ಅಂತ ಕೂಡ ಇಲ್ಲ. ಎವ್ರಿ ಸೀಸನಲ್ಲಿ ಇದಕ್ಕೆ ಹೂವು ಬಿಡ್ತಾ ಇರುತ್ತೆ, ಕಾಯಿ ಬಿಡ್ತಾ ಇರುತ್ತೆ, ಹಾಗೆ ಕೂಡ ಇದಕ್ಕೊಂದು ಎಲೆಗಳು ಬರ್ತಾ ಇರುತ್ತೆ. ಇದರ ಎಲೆಯನ್ನು ಯಾವ ರೀತಿ ಕೀಳೋದು ಅಂತ ಹೇಳಿದರೆ ನೋಡಿ, ಈ ರೀತಿಯಾಗಿ ಎಲೆ ಎಲೆಗಳನ್ನು ನಾವು ಕೀಳಬೇಕು. ಎಲ್ಲ ಎಲೆಗಳನ್ನು ನಾವು ಕೀಳ್ತಾ ಹೋಗಬೇಕು. ಈ ರೀತಿ ಕಿತ್ತಂತಹ ಎಲೆಗಳನ್ನು ನಾವು ಒಣಗಿಸಬೇಕು. ಯಾವ ರೀತಿ ಒಣಗಿಸಬೇಕು ಅಂತ ಹೇಳಿದರೆ ನೋಡಿ, ಬಿಸಿಲಲ್ಲಿ ಒಣಗಿಸೋ ಹಾಗಿಲ್ಲ, ಇದನ್ನು ಇದನ್ನು ನೆರಳಲ್ಲೇ ಒಣಗಿಸಬೇಕಾಗುತ್ತೆ. ಬಿಸಿಲಲ್ಲಿ ಒಣಗಿಸಿದರೆ ಇದಕ್ಕೆ ಹೆಚ್ಚು ರೇಟು ಬರೋದಿಲ್ಲ. ನೆರಳಲ್ಲೇ ನೀವು ಒಣಗಿಸ್ಬೇಕಾಗತ್ತೆ. ನೆರಳಲ್ಲಿ ಯಾವ ರೀತಿ ಒಣಗಿಸ್ಬೇಕಂತ ಹೇಳಿದರೆ ಒಂದು ಎಂಟು ದಿನ ನೆರಳಲ್ಲಿ ನೀವು ಇದನ್ನು ಒಣಗಿಸ್ಬೇಕು. ಈ ಎಲೆಗಳು ಒಣಗಿ ಕಪ್ಪಾಗಬಾರ್ದು, ಬಿಳಿ ಬಿಳಿ ಆಗಬೇಕು. ಆ ರೀತಿಯಾಗಿ ನೀವು ಇದನ್ನು ಒಣಗಿಸ್ಬೇಕು. ಅದರ ಹಸಿರುತನ ಹಾಗೆ ಇರಬೇಕು, ಆ ರೀತಿಯಾಗಿ ನೀವು ಒಣಗಿಸ್ಬೇಕು. ಹಾಗೆ ಕೂಡ ಇದರ ಕಾಯಿ ಬರುತ್ತೆ ನೋಡಿ, ಇಲ್ಲಿ ನೋಡಿ, ಈ ಗಿಡಕ್ಕೆ ಇನ್ನೂ ಚಿಕ್ಕ ಚಿಕ್ಕ ಕಾಯಿ ಇದೆ ನೋಡಿ. ಈ ಕಾಯಿಗಳು ಇನ್ನು ಸ್ವಲ್ಪ ದೊಡ್ಡದಾಗುತ್ತೆ. ಆವಾಗ ಈ ಕಾಯಿಗಳನ್ನು ನೀವು ಈ ರೀತಿಯಾಗಿ ಕೀಳಬೇಕು. ಕಿತ್ತು ಈ ಕಾಯಿಗಳನ್ನು ಕೂಡ ನೀವು ಬಿಸಿಲಿಗೆ ಒಣಗಿಸ್ಬಾರ್ದು, ನೆರಳಿಗೆ ಒಣಗಿಸ್ಬೇಕು. ನೀವು ಬಿಸಿಲಿಗೆ ಒಣಗಿಸಿದರೆ ಇದರ ಒಂದು ಪರಿಮಳ ಕಡಿಮೆ ಆಗುತ್ತೆ, ಹಾಗೆ ಕೂಡ ಇದರ ಒಂದು ಬೇಡಿಕೆ, ಇದರ ಬೆಲೆ ಕೂಡ ನಿಮಗೆ ಕಡಿಮೆ ಆಗುತ್ತೆ. ಹಾಗಾಗಿ ಇದನ್ನು ನೆರಳಲ್ಲೇ ಒಣಗಿಸ್ಬೇಕು. ಇನ್ನು ನೆಕ್ಸ್ಟ್ ಏನಪ್ಪ ಅಂತ ಹೇಳಿದರೆ ಇದರ ತೊಗಟೆ.
ನೋಡಿ, ಇದರ ಒಂದು ತೊಗಟೆಯನ್ನು ನಾವು ಏನು ಸಿಪ್ಪೆ ಸಿಪ್ಪೆ ಸಿಪ್ಪೆಯನ್ನು ನಾವು ಕೀಳಬೇಕು. ಈ ರೀತಿಯಾದಂತಹ ಒಂದು ಏನು ಒಂದು ಹೆಣೆಯನ್ನು ನಾವು ಕಟ್ ಮಾಡಿಕೊಂಡು ಹೆಣೆ ಹೆಣೆ ಹೆಣೆಗಳನ್ನು ಕಟ್ ಮಾಡಬೇಕು. ನೀವು ಎಷ್ಟು ಅದನ್ನು ಹೆಣೆ ಹೆಣೆ ಕಟ್ ಮಾಡ್ತೀರಾ ಅಷ್ಟು ಮತ್ತು ಚಿಗುರು ಬಂದು ಹೊಸ ಹೊಸ ಹೆಣೆಗಳು ಬರುತ್ತೆ. ಹಾಗಾಗಿ ನೀವು ಹೆಣೆಗಳನ್ನು ಕಟ್ ಮಾಡಿ ಅದರ ಒಂದು ತೊಗಟೆಯನ್ನು ನೀವು ತೆಗಿಬೇಕು. ತೊಗಟೆಯನ್ನು ತೆಗೆದು ಆ ತೊಗಟೆಯನ್ನು ಕೂಡ ನೀವು ಏನು ಮಾಡಬೇಕು, ಬಿಸಿಲಲ್ಲಿ ಒಣಗಿಸ್ಬಾರ್ದು, ನೆರಳಲ್ಲೇ ಒಣಗಿಸ್ಬೇಕು ನೀವು ಅದನ್ನು. ನೀವು ಎಷ್ಟು ತೊ ಹೆಣೆಗಳನ್ನ ಕಟ್ ಮಾಡ್ತೀರಾ ಅಷ್ಟೇ ಹೊಸ ಹೊಸ ಚಿಗುರು ಬರುತ್ತೆ. ಹಾಗೆ ಕೂಡ ನೀವು ಎಲೆಗಳನ್ನು ಕೀಳುವಾಗ ಎಲ್ಲ ಎಲೆನೂ ಕೀಳಬೇಕು ನೋಡಿ. ಈ ರೀತಿಯಾಗಿ ಒಂದೊಂದು ಎಲೆನೂ ಬಿಡಬಾರ್ದು. ಈ ರೀತಿಯಾಗಿ ಎಲ್ಲ ಎಲೆ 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 ಎಲೆಗಳನ್ನು ನೀವು ಕೀಳಬೇಕು. ಹಾಗೆ ಕೀಳೋದ್ರಿಂದ ಏನಾಗುತ್ತೆ, ಮತ್ತೆ ಸ್ವಲ್ಪ ದಿನ ಬಿಟ್ಟು ಹೊಸ ಚಿಗುರು ಬಂದು ಹೊಸ ಎಲೆಗಳು ಬರುತ್ತೆ. ಈ ರೀತಿಯಾಗಿ ಒಂದು ಎಲೆ ಬಿಡಬಾರ್ದು ನೀವು. ನೀವು ಈ ಗಿಡವನ್ನು ಒಂದು ಸಲ ನೆಟ್ಟಿದ್ದೀರಾ ಅಂತ ಗೊತ್ತಾದರೆ ಡೀಲರ್ಸ್ಗಳು ಅವರಿಗೆ ಗೊತ್ತಿರುತ್ತೆ ಯಾವ್ಯಾವ ಟೈಮಿಗೆ ಎಲೆಗಳು ಬರುತ್ತೆ, ಮೊಗ್ಗು ಬರುತ್ತೆ ಅಂತ ಗೊತ್ತಿರುತ್ತೆ. ಆ ಆ ಟೈಮಿಗೆ ನಿಮ್ಮ ತೋಟವನ್ನು ಅವ್ರು ಹುಡುಕೊಂಡು ಬಂದು ನಿಮಗೆ ಒಂದು ಉತ್ತಮವಾದಂಥ ಒಂದು ಬೆಲೆಯನ್ನು ಕೊಟ್ಟು ಅವರು ನಿಮ್ಮಿಂದ ಈ ಎಲೆಗಳನ್ನು, ಈ ಕಾಯಿಗಳನ್ನು, ಈ ತೊಗಟೆಗಳನ್ನು ತಗೊಂಡು ಹೋಗ್ತಾರೆ. ನೀವು ಹೆಚ್ಚು ಕೆಲಸ ಮಾಡಬೇಕಂತನೂ ಇಲ್ಲ. ನೀವು ಒಂದು ಸಲ ಗಿಡವನ್ನು ನೆಟ್ಟಿದರೆ ಗಿಡವನ್ನು ತರಲಿಕ್ಕೆ ಮತ್ತು ಗಿಡವನ್ನು ನೆಡಲಿಕ್ಕೆ ಅಷ್ಟೇ ನಿಮಗೆ ಖರ್ಚು. ಅದರ ನಂತರ ಇದಕ್ಕೆ ಒಂದು ನಯಾ ಪೈಸೆ ಖರ್ಚು ಮಾಡುವ ಅವಶ್ಯಕತೆ ಇಲ್ಲ. ಇದೇ ಗಿಡ ನಿಮಗೆ ದುಡ್ಡನ್ನು ಗಳಿಸಿಕೊಡುತ್ತೆ ನೋಡಿ ವೀಕ್ಷಕರೇ. ನಾವು ಈ ಗಿಡಗಳನ್ನು ತೋಟದಲ್ಲಿ ಪ್ರಧಾನ ಬೆಳೆಯಾಗಿ ಬೆಳೆದಿಲ್ಲ. ಈ ಗಿಡಗಳನ್ನು ನಾವು ನಮ್ಮ ಬೇಲಿ ಇದೆಯಲ್ಲ, ಬೇಲಿಯ ಅಂಚಿಗೆ ನೆಟ್ಟಿದ್ದೇವೆ. ನಾವು ಬೇಲಿ ಅಂಚಿಗೆ ನೆಟ್ಟಿದ್ದೇವೆ. ಒಂದು ಗಿಡದಿಂದ ಒಂದು ಗಿಡಕ್ಕೆ ಅಂತರ ಒಂದು ಹದಿನೈದರಿಂದ ಇಪ್ಪತ್ತಡಿ ಇದ್ದರೆ ಸಾಕಾಗುತ್ತೆ. ನಿಮ್ಮದು ಏನಾದರೂ ಒಂದು ಭೂಮಿ ಇದೆ, ಏನು ಬಂಜರು ಭೂಮಿ ಇದೆ, ನೀವು ಏನು ಬೆಳೆ ಬೆಳೀತಾ ಇಲ್ಲ, ಹಾಗೇ ವೇಸ್ಟ್ ಬಿದ್ದಿದೆ ಅಂತ ಹೇಳಿದರೆ ಇದರಲ್ಲಿ ನೀವು ಜಸ್ಟ್ ನಾಟಿ ಮಾಡಿ, ಮಳೆಗಾಲದ ಮುಂಚೆ ಜಸ್ಟ್ ನಾಟಿ ಮಾಡಿ ಬಿಟ್ಬಿಡಿ. ಒಂದು ಹದಿನೈದರಿಂದ ಇಪ್ಪತ್ತು ಅಡಿಯಷ್ಟು ಅಂತ ಅಂತರದಲ್ಲಿ ಒಂದೊಂದು ಗಿಡವನ್ನು ನೆಡಿ, ಮಳೆಗಾಲಕ್ಕಿಂತ ಮುಂಚೆ ನೀವು ಜಸ್ಟ್ ಬಿಟ್ಟುಬಿಡಿ. ಒಂದು ಎರಡು ಮೂರು ವರ್ಷದ ನಂತರ ಅದು ಗಿಡ ಚೆನ್ನಾಗಿ ತಾನೇ ಬೆಳ್ಕೊಳ್ಳುತ್ತೆ. ಬೆಳ್ಕೊಂಡ ನಂತರ ನೀವು ಅದರ ಎಲೆಗಳನ್ನು ಕಿತ್ತಿ ನೀವಾದರೂ ಕೀಳ್ಬೋದು, ಅಥವಾ ಬೇರೆಯವರಿಗೆ ಆಳುಗಳಿಗೆ ಹಚ್ಚಿ ನೀವು ಕೀಳಿಸ್ಬೋದು. ಒಂದು ಸಲ ಡೀಲರ್ಸ್ಗಳಿಗೆ ಗೊತ್ತಾದರೆ ಅವರು ಅಲ್ಲೇ ಬಂದು ಕಿತ್ಕೊಂಡು ಹೋಗ್ತಾರೆ. ಇದಕ್ಕೆ ಒಂದು ಹನಿ ನೀರು ಕೊಡಬೇಕಂತನೂ ಇಲ್ಲ, ಒಂದು ಔಷಧಿ ಕೊಡಬೇಕಂತನೂ ಇಲ್ಲ. ನಾನು ಮೊದಲೇ ಹೇಳಿರೋ ಪ್ರಕಾರ ನೀವು ಏನೂ ಖರ್ಚು ಮಾಡೋದು ಬೇಡ. ಈ ಗಿಡವೇ ನಿಮಗೆ ದುಡ್ಡನ್ನು ಸಂಪಾದನೆ ಮಾಡಿ ಕೊಡುತ್ತೆ. ಇದರ ಬಗ್ಗೆ ನಾವು ಹಿಂದಿನ ತುಂಬ ಸಂಚಿಕೆಗಳಲ್ಲಿ ವಿಡಿಯೋಸನ್ನು ಹಾಕಿದ್ದೇವೆ. ಆದರೂ ಕೂಡ ಕೆಲವು ಜನರು ಕೆಲವು ಪ್ರಶ್ನೆಗಳನ್ನು ಕೇಳಿದರು. ಅದು ಏನಪ್ಪ ಅಂತ ಹೇಳಿದರೆ, ಇದರ ಮಾರ್ಕೆಟ್ ಎಲ್ಲಿದೆ ಸರ್ ಅಂತ ಕೇಳಿದರು. ಇದರ ಮಾರ್ಕೆಟ್ ಎಲ್ಲಿ ಅಂತ ಹೇಳಿದರೆ, ನಿಮ್ಮ ಸುತ್ತಮುತ್ತಲು ಎಲ್ಲಾದರೂ ಅಡಿಕೆ ಖರೀದಿಗಾರರು ಅಥವಾ ಅಡಿಕೆ ವ್ಯಾಪಾರಿಗಳು ಇದ್ದರೆ ಅವರಿಗೆ ನೀವು ತಿಳಿಸಿ, ಅವರು ಬಂದರೂ ತಕೊಂಡು ಹೋಗ್ತಾರೆ. ಅಥವಾ ಅವರಿಗೆ ಕೆಲವು ಈ ರೀತಿ ಸಾಂಬಾರ ಪದಾರ್ಥಗಳನ್ನು ಖರೀದಿ ಮಾಡುವವರ ಒಂದು ಪರಿಚಯ ಇರುತ್ತೆ, ಅವರು ಅವರಿಗೆ ಹೇಳ್ತಾರೆ. ಸೊ ನೀವು ಅವರಿಗೆ ಒಂದು ಕಾಂಟ್ಯಾಕ್ಟ್ ಮಾಡಿದರೆ ಕೂಡ ಆಗುತ್ತೆ. ಅಥವಾ ಕೃಷಿ ಉತ್ಪನ್ನ ಮಾರುಕಟ್ಟೆ ಅಂತ ಎಲ್ಲ ಊರುಗಳಲ್ಲಿ, ಎಲ್ಲ ಟೌನ್ಗಳಲ್ಲಿ, ಎಲ್ಲ ಪಟ್ಟಣಗಳಲ್ಲಿ ಇದ್ದೇ ಇರುತ್ತೆ. ನೀವು ಅಲ್ಲಿ ಹೋಗಿ ಕೂಡ ಅವರಿಗೆ ನಿಮ್ಮ ಸ್ಯಾಂಪಲ್ನ ತೋರಿಸಿದ್ರೆ ಸಾಕು, ಅವರು ನಿಮ್ಮ ಹತ್ರ ಖರೀದಿ ಮಾಡ್ತಾರೆ. ಸೊ ಹಾಗೆ ಒಂದು ಮಾರ್ಕೆಟ್ ಇದೆ ನೋಡಿ. ಇನ್ನೂ ಕೆಲವು ಜನ ಚಂದಾದಾರರು ಅಥವಾ ವೀಕ್ಷಕರು ನಮಗೆ ಮತ್ತೆ ಪ್ರಶ್ನೆಗಳನ್ನ ಕೇಳಿದ್ದಾರೆ. ಅದು ಏನಪ್ಪ ಅಂತ ಹೇಳಿದರೆ, ಇದರ ಗಿಡಗಳು ಎಲ್ಲಿ ಸಿಗುತ್ತೆ ಸರ್, ಇದರ ಬೀಜಗಳು ನಿಮ್ಮ ಬಳಿಯಲ್ಲಿ ಸಿಗುತ್ತಾ ಅಂತ ಕೇಳಿದ್ದಾರೆ. ನೋಡಿ, ಇದರ ಬೀಜಗಳು ಅಥವಾ ಇದರ ಸಸಿಗಳು ನಮ್ಮ ಹತ್ರ ಸಿಗೋದಿಲ್ಲ. ಇದರ ಸಸಿಗಳು ನಿಮಗೆ ಕೃಷಿ ಇಲಾಖೆಗಳಲ್ಲಿ ಅಥವಾ ಹಾರ್ಟಿಕಲ್ಚರ್ ಆಫೀಸ್ ಇರುತ್ತಲ್ಲ, ಅದರಲ್ಲಿ ಸಿಗುತ್ತೆ. ನೀವು ವಿಚಾರಿಸ್ಕೋಬೋದು ಅಲ್ಲಿ ಹೋಗಿ. ಹಾಗೆ ಕೂಡ ಹೂವಿನ ಗಿಡದ ನರ್ಸರಿಗಳು ಎಲ್ಲಾದರೂ ಇದ್ದರೆ ನೀವು ಅವ್ರ ಹತ್ರ ಹೋಗಿ ವಿಚಾರಿಸಿ, ಅವ್ರ ಹತ್ರ ಇರುತ್ತೆ, ಅಥವಾ ಅವರು ತಂದು ಕೊಡ್ತಾರೆ ನಿಮಗೆ, ಅವರಿಗೆ ಹೇಳಿದರೆ.